ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ, ಮಾತೃದೇವೋಭವ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಭಾನುವಾರ 14ನೇ ತಾರೀಕು ನವೆಂಬರ್ 2021 ಭಾನುವಾರ, ಶ್ರೀ ಪ್ಲವನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದೃತು, ಕಾರ್ತೀಕ ಮಾಸೆ, ಶುಕ್ಲ ಪಕ್ಷದ ದಶಮಿ ತಿಥಿ, ಪೂರ್ವಾಭಾದ್ರ ನಕ್ಷತ್ರ, ಹರ್ಷಣ ಯೋಗ, ವಣಿಜಕರಣ, ಮಕ್ಕಳ ದಿನಾಚರಣೆ, ವಿಶ್ವ ಮಧುಮೇಹ ದಿನ ಕೂಡ. ಎಲ್ಲ ಮಕ್ಕಳಿಗೂ ಚಾಚಾ ನೆಹರು ಹುಟ್ಟಿದ ದಿನ ಅನ್ನತಕ್ಕಂಥದ್ದು ತುಂಬ ಖುಷಿಯಿಂದ ಆಚರಿಸ್ಕೋತೇವೆ. ಅವ್ರಿಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ. ಆ ಒಂದು ಪ್ರೀತಿಯ ಭಾವಕ್ಕೆ ಅನುಗುಣವಾಗಿ ಅವರು ಹುಟ್ಟಿದ ದಿನವನ್ನ ಮಕ್ಕಳ ದಿನಾಚರಣೆ ಅನ್ನತಕ್ಕಂಥದ್ದಾಗಿ ಆ ಮಕ್ಕಳಲ್ಲಿರ್ತಕ್ಕಂಥ ಆ ಒಂದು ಖುಷಿ, ತುಂಟುತನ, ಮಕ್ಕಳ ಕಡೆ ಗಮನ ಕೊಡಬೇಕು, ಮಕ್ಕಳಲ್ಲಿರ್ತಕ್ಕಂಥ ಆ ಒಂದು ಸಂಸ್ಕಾರವನ್ನು ಗುರುತಿಸ್ಬೇಕು, ಶಕ್ತಿಯನ್ನು ಗುರುತಿಸ್ಬೇಕು, ಅವರಲ್ಲಿರೋ ಒಂದು ಕವಿತ್ವ, ಪ್ರೌಢತ್ವ, ಆಟ, ತುಂಟಾಟ ಗಳೆಲ್ಲವನ್ನು ಹೊರಗಡೆ ತರ್ತಕ್ಕಂಥ ಅದ್ಭುತವಾದ ದಿನ. ಎಲ್ಲ ಮಕ್ಕಳಿಗೂ ಈ ಅಜ್ಜಯ್ಯನ ನಮಸ್ಕಾರ. ನಿಮ್ಮ ಪ್ರೀತಿ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ನೀವೆಲ್ಲ 10G ಆಯ್ತಾ, ನೀವೆಲ್ಲ 10G 20G. So ನಮಗೆ ಸ್ವಲ್ಪ ಗೈಡೆನ್ಸ್ ಮಾಡಿ ಜಿ ಅಂತಲೇ ಕೇಳ್ಕೊತೇನೆ. ಚಂದ್ರ ಇವತ್ತು ಗುರುಸಾರದಲ್ಲಿದ್ದಾನೆ, ಚೆನ್ನಾಗಿದೆ. ಗುರು ಧನಿಷ್ಠಾ ನಕ್ಷತ್ರ, ಕುಜನ್ಸಾರ. ಅದೇ ಶೀಘ್ರದಲ್ಲೇ 19ನೇ ತಾರೀಕು ಒಂದು ಗ್ರಹಣ ಇದೆ, ಅದೊಂದು ಉತ್ತರ ಭಾರತದ ಮೇಲೆ ಹಾಸುತ್ತೆ. ಯಾಕೋ ಒಂದು ಭಯ, ಯುದ್ಧ ಭೀತಿಯ ಭಯವೊಂದುಂಟು, ಭಯ ಆಗ್ತಿದೆ ನನಗೆ. ಅದನ್ನ ವಿವರಿಸ್ತೇನೆ ಅವತ್ತು, ಏನೇನು ಎಚ್ಚರಿಕೆ ತಗೋಬೇಕು. ನಮ್ಮ ಭಾರತಕ್ಕಿಲ್ಲ ಅಂತ ಒಂದು ಸಿದ್ಧಾಂತ, but it passes on that latitude ಮೇಲೆ, ಭಾರತದ ಈಶಾನ್ಯ ಭಾಗಗಳ ಮೇಲೆ ಅದು ಮೂವ್ ಆಗ್ತಕ್ಕಂಥದ್ದು. ಮುಖ್ಯವಾಗಿ ಆರ್ಥಿಕತೆಯ ಬಹುದೊಡ್ಡ ಶಕ್ತಿ ಅನ್ನತಕ್ಕಂಥ ಚೈನಾ ಮೇಲೆ ಪಾಸ್ ಆಗ್ತದೆ. That is a threat. And Pakistan, Afghanistan and Middle East ಮೇಲೆ ಕೂಡ ಪಾಸ್ ಆಗ್ತಕ್ಕಂಥ ಒಂದು ಪ್ರಭಾವ. ಸೊ ಎಚ್ಚರಿಕೆ ತಗೊಳ್ಳೋದುಂಟು, ಇರಲಿ. ಮೇಷರಾಶಿ ಅದ್ಭುತವಾಗಿರ್ತಕ್ಕಂಥ ಒಂದು ದಿನ, ಚೆನ್ನಾಗಿದೆ. ಗುರುಸಾರದಲ್ಲಿರ್ತಕ್ಕಂಥ ಒಂದು ಚಂದ್ರ ಗುರು ಕೇಂದ್ರದಲ್ಲಿದ್ದಾನೆ, ಧರ್ಮ ಕಾರ್ಯ. ಗುರು ಅಂದ್ರೇನೆ ಜೀವಾತ್ಮಕಾರಕ. ಎಂಥ ಕೆಟ್ಟವರಾದರೂ, ಎಂಥ ಒಂದು ದುಷ್ಟತನ ಮಾಡಿದ್ರು ಕೂಡ ಅವರಿಗೆ ಒಳ್ಳೆಯದನ್ನೇ ಬಯಸ್ತಕ್ಕಂಥ ಭಾವ. ಇವತ್ತಂಥ ಒಂದು ಕೆಲಸ ಕಾರ್ಯ ವೃತ್ತಿಪರತೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರಿಗೆ ವಿಶೇಷ ಅಭಿವೃದ್ಧಿ ಚೆನ್ನಾಗಿದೆ. ಒಳ್ಳೆ ಮಕ್ಕಳು, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಒಳ್ಳೆ ಕುಟುಂಬ ಎಲ್ಲರಿಗೂ ಸಿಗೋಲ್ಲ ಮಕ್ಕಳೇ. ಸಿಕ್ಕಿದ್ರೆ ಅದೇ ಬೃಂದಾವನ, ನಂದನವನ ಅಂತ ಹೇಳ್ತೇವೆ. ಇವತ್ತು ಬೃಂದಾವನ.
ವೃಷಭ ರಾಶಿ, ಕುಟುಂಬಕ್ಕೋಸ್ಕರ ಸ್ವಲ್ಪ ಖರ್ಚು, ಹಿರಿಯರ ಆರೋಗ್ಯ ನೋಡ್ಕೊಳ್ಳಿ, ತಂದೆ ತಂದೆ ಕಡೆಯವರು, ಎಲ್ಲೋ ಗುರು ನೀಚ, ಎಲ್ಲರಿಗೂ ಸತ್ಯನಾರಾಯಣ ವ್ರತದ ಬಲವಿಲ್ಲ, ಎಚ್ಚರಿಕೆ, ಗೊತ್ತಿಲ್ಲ ಮಾಡಿಬಿಟ್ಟಿರಿ, ಗುರು ನೀಚ ಬೇರೆ. ವೃಷಭ ರಾಶಿ ಜಾಗ್ರತೆ. ಆದಷ್ಟು ಅಶ್ವತ್ಥಕಟ್ಟೆ ಸೇವೆ, ಅಶ್ವತ್ಥಕಟ್ಟೆ ಹತ್ರ ಆಗಾಗ ಒಂದು ಸ್ವಲ್ಪ ಹಾಲು ಹಾಕೋದು, ಒಂದು ಹಿಡಿ ಬೆಲ್ಲ ಅವಲಕ್ಕಿ ಚೆಲ್ಲಿ ಬರ್ತಕ್ಕಂಥದ್ದು ಇವತ್ತು ಮುಖ್ಯವಾಗಿ ಮಾಡಿ. ಹಣೆಯಲ್ಲಿ ಒಂದು ಗಂಧ ತಿಲಕವನ್ನ, ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ಗಂಧ ತಿಲಕವನ್ನ ಇಟ್ಕೊಳ್ಳಿ, ನೆಮ್ಮದಿ, ಅಡ್ಡದಾರಿ ಅಡ್ಡ ಚಿಂತನೆಯಿಂದ ದೂರ ಬರ್ತಕ್ಕಂಥದ್ದಾಗುತ್ತೆ. ಮಿಥುನ ರಾಶಿ, ಸ್ವಲ್ಪ ಆರೋಗ್ಯ ನೋಡ್ಕೊಳ್ಳಿ. ವಿಶ್ವ ಮಧುಮೇಹ ದಿನ. ಮಧುಮೇಹಕ್ಕೆ ಅತಿ ದೊಡ್ಡ ಕಾರಣ ಏನಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಮೇಹಭಾವ, ವಿಪರೀತ ಲೋಭ, ವಿಪರೀತ ಕಾಮ, ವಿಪರೀತ ವಾಂಛನ, ನಾನೊಬ್ಬನೇ ಬದುಕಬೇಕು, ನನ್ನಿಂದಲೇ ಎಲ್ಲ ಆಗಬೇಕು, ನಮ್ಮಲ್ಲೊಂದು ಅಹಂ. ಎಲ್ಲಿ ಅಹಂಕಾರ ಹೋಗುತ್ತೋ ಅಲ್ಲಿ ಶಾಂತತೆ ಬರುತ್ತೆ, ಎಲ್ಲಿ ಶಾಂತತೆ ಬರುತ್ತೋ ಅಲ್ಲಿ ನೆಮ್ಮದಿ ಇರುತ್ತೆ. ಯಾವಾಗ ನಾವು ಅಹಂಕಾರ, ನಾನು ಮನೆ ಕಟ್ಟಿಲ್ಲ ಗುರುಗಳೇ ತೋರಿಸ್ಬೇಕು, ನನಗೊಂದು ಮಗು ಬೇಕು, ನನಗೊಂದು ಕಾರ್ ಬೇಕು, ನನಗೆ ಈ ನಂಬರ್ ಬೇಕು, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನಾನ್ CM ಆಗ್ಬೇಕು. <laughs> ವಿಶ್ವಾಮಿತ್ರರು ಬ್ರಹ್ಮರ್ಷಿ ಆಗ್ತಾರೆ. ಬ್ರಹ್ಮದೇವರು ಬಂದು ನೀನು ಬ್ರಹ್ಮರ್ಷಿಯಪ್ಪ ಅಂತ ಹೇಳ್ತಾರೆ. ಖುಷಿಯಾಗ್ಬಿಡ್ತಾನೆ, ಎದ್ದೋಳಲ್ಲ. ಆದ್ರು ಯಾಕಪ್ಪ ಖುಷಿಯಿಂದ ಕುಣಿತಿಲ್ಲ ಅಂದ್ರೆ, ನನಗೆ ವಸಿಷ್ಠರೇ ಬಂದು ಬ್ರಹ್ಮರ್ಷಿ ಅಂತ ಹೇಳಬೇಕು ಅಂತ. ನಾನೇನು ಮಾಡೋಕ್ಕಾಗಲ್ಲಪ್ಪ, ನಾವೆಲ್ಲ ಬಂದಿದ್ದೀವಿ, ನೀನು ಬ್ರಹ್ಮರ್ಷಿ ಅಂತ ಪೂಜಿಸ್ತೀವಿ ಅಂದಮೇಲೆ ಅದು ನಿನಗುಂಟು ವಸಿಷ್ಠರಿಗುಂಟು ಅಂತ ಕುದ್ದೋಗ್ಬಿಡ್ತಾನೆ ವಿಶ್ವಾಮಿತ್ರ. ಆ ಒಂದು ರಜಸ್ಸಿನಿಂದ ತಮೋಗುಣಕ್ಕೆ ಬಂದಿದ್ದಾನೆ, ತಮೋಗುಣದಿಂದ ಸತ್ವಗುಣ ಬಂದಿದ್ದಾನೆ, ಅದನ್ನು ಮೀರಿದಂಥದ್ದು ನಿರಾಕಾರ ಗುಣ ಅಂತ ಹೇಳ್ತೇವೆ. ಅಲ್ಲೊಂದು ಇನ್ನೂ ಒಂದಷ್ಟು ಸತ್ವಗುಣ ಇದೆ. ಯಾಕೆ ವಸಿಷ್ಠರು ಬರಲಿಲ್ಲ, ಇಡೀ ಲೋಕವೆಲ್ಲ ನನ್ನ ಬ್ರಹ್ಮರ್ಷಿ ಅಂತಿದೆಯಲ್ಲ ಅಂಥೇಳಿ ವಿಶ್ವಾಮಿತ್ರರು, ವಿಶ್ವಕ್ಕೇ ಮಿತ್ರರು ಅವರು, ಹೋಗ್ತಾರೆ ಹುಡುಕೊಂಡು. ವಸಿಷ್ಠರ ಆಶ್ರಮಕ್ಕೆ ಬಂದಾಗ ಅಷ್ಟೊತ್ತಲ್ಲಿ ಇಳಿ ಸಂಜೆ ದೀಪಾರಾಧನೆ, ಅರುಂಧತಿ ದೇವಿ ಅಂತ ನಾವೇನು ಅರುಂಧತಿ ನಕ್ಷತ್ರ ನೋಡ್ತೀವಲ್ವಾ, ಆ ಮಹಾ ಸಾಧ್ವಿಮಣಿ ಸುಮ್ಮನೆ ಅಲ್ಲ, ವಸಿಷ್ಠರ ಧರ್ಮಪತ್ನಿ, ಅತ್ರಿ ಮಹರ್ಷಿಗಳ ಧರ್ಮಪತ್ನಿ ಅನಸೂಯಾದೇವಿ ಹೇಗೆಯೋ ಹಾಗೆ ವಸಿಷ್ಠರ ಧರ್ಮಪತ್ನಿ ವಿಶೇಷವಾಗಿ ಅರುಂಧತಿ ದೇವಿಯನ್ನ ಪೂಜೆ ಮಾಡೋದು ಇದಕ್ಕೆ. ಆ ಅಮ್ಮ ಅಲ್ಲೊಂದು ಧರ್ಮ ಪ್ರಶ್ನೆ ನೆಟ್ಟಿರುತ್ತೆ ವಸಿಷ್ಠರ ಹತ್ರ. ಸ್ವಾಮಿ, ಲೋಕವೆಲ್ಲ ಮೆಚ್ಚಿಬಿಟ್ಟಿದೆ, ಬ್ರಹ್ಮರ್ಷಿ ಅಂತ ವಿಶ್ವಾಮಿತ್ರರನ್ನ ಹೇಳಿದೆ, ನೀವು ಯಾಕೆ ಹೋಗಿ ಅವರನ್ನ ಒಂದು ಮಾತು ಮಾತಾಡಿಸ್ಬಾರ್ದು? ಹೋಗ್ಬಿಟ್ಟು ಓ ಏ ಬ್ರಹ್ಮನ್, ಏ ಬ್ರಹ್ಮರ್ಷಿಯೇ ಅಂತ ನೀವೊಂದು ಮಾತಾಡಿಸ್ಬೋದಿತ್ತಲ್ಲ ಅಂತ.
ನಗ್ತಿರ್ತಾರೆ. ಹೇಳಿ ಅದು ಕೇಳಿಸ್ಕೋಬಾರ್ದು. ಸಾಮಾನ್ಯವಾಗಿ ಒಂದು ಗಂಡ ಹೆಂಡತಿ ಏನಾದರೂ ಮಾತಾಡ್ತಿದ್ರೆ ಅಂತಃಪುರ ರಹಸ್ಯವನ್ನ ಕಿವಿಗೊಟ್ಟು ಕೇಳೋದು ಮಹಾಪಾಪ, ಮಹಾ ತಪ್ಪು. ನನ್ನ ತಾಯಿ ಆದ್ರೂ ನಾನು ನನ್ನ ಹೆಂಡತಿ ಮಾತಾಡ್ತಿದ್ರೆ ಕೇಳಿಸ್ಕೊಳ್ಳೋ ಹಾಗಿಲ್ಲ. ನನ್ನ ತಂದೆ ತಾಯಿ ಮಾತಾಡ್ತಿದ್ರೆ ನಾನು ಹೋಗಿ ಓ ನಾನು ಗುರು ಆಚಾರ್ಯ ಇಲ್ಲವೇ ಇಲ್ಲ, ಅದು ಅಂತಃಪುರ ರಹಸ್ಯ. ಆಕಸ್ಮಿಕವಾಗಿ ವಿಶ್ವಾಮಿತ್ರರಿಗೆ ಕಿವಿಗೆ ಬೀಳೋದು, ಇದು ನನ್ನ ಹೆಸರು ಬಂತಲ್ಲ ಅಂತ ನಿಂತ್ಕೊಂಡು ಕೇಳ್ತಾರೆ ಅಲ್ಲಿ. ಅಯ್ಯೋ, ವಿಶ್ವಾಮಿತ್ರರಿಗೆ ಇನ್ನೂ ಅರ್ಥ ಆಗಿಲ್ಲಮ್ಮ, ಇನ್ನೂ ಸ್ವಲ್ಪ ಅಲ್ಲೊಂದು ಅಹಂಕಾರ, ಸಾತ್ವಿಕ ಅಹಂಕಾರ ಉಳಿದುಕೊಂಡಿದೆ ಅಂತ ಹೇಳ್ತಾರೆ. ಇನ್ನೂ ಸ್ವಲ್ಪ ಸಾತ್ವಿಕ ಅಹಂಕಾರ ಉಳಿದುಕೊಂಡಿದೆ ಅಲ್ಲೆಲ್ಲೋ. ಬ್ರಹ್ಮರ್ಷಿ ಅಂದ್ರೆ ಏನು? ಎಲ್ಲವೂ ಬ್ರಹ್ಮಮಯ. ಆ ಬ್ರಹ್ಮಮಯದಲ್ಲಿ ನಾನು, ನನ್ನದು ಎಲ್ಲವೂ ಮಿಳಿತ ಆಗಿಬಿಟ್ಟಿದ್ದಮ್ಮ. ಅದರಲ್ಲಿ ವಿಶ್ವಾಮಿತ್ರ ಯಾರು, ನಾನು ಯಾರು, ಅದನ್ನ ಅರ್ಥ ಮಾಡಿಕೊಳ್ಳದೆ ವಸಿಷ್ಠರು ಬಂದ್ರೇನೆ ನಾನು ಒಪ್ಕೊಳ್ಳೋದು ಅಂತ ಕೂತು ಬಿಟ್ಟಿದ್ದಾನಮ್ಮ. ಅದಕ್ಕೆ ನೋವಿಂದ ಕೂತ್ಕೊಂಡಿದ್ದೆ, ನಿನ್ನೇನೂ ಇಲ್ಲ, ಎಲ್ಲವೂ ಬ್ರಹ್ಮಮಯ, ಬ್ರಹ್ಮರ್ಷಿ ನಿರಾಕಾರಮಯ ಅನ್ನತಕ್ಕಂಥ ಭಾವಾರ್ಥವನ್ನು ಹೇಳ್ತಿದ್ದಾಗೆ ಹೋಗಿ ವಿಶ್ವಾಮಿತ್ರ ಕಾಲಿಗೆ ಬಿದ್ದು ಬಿಡ್ತಾರೆ. ಇಷ್ಟೇನಾ ಇಷ್ಟೇನಾ ನನ್ನಲ್ಲಿ, ನಾನು ಇಷ್ಟು ದಿನ ಇಂಥ ಮಹಾಗುರುವನ್ನ ನನ್ನ ಹತ್ರ ಜಯಿಸಬೇಕು ಅಂತ ಅಂದ್ಕೊಂಡ ಅಂತ. ಮಿಥುನಂ ಎಲ್ಲ ರಾಶಿಗಳಿಗೂ ಅದನ್ನೇ ಹೇಳ್ತಾನೆ. ಎಲ್ಲವೂ ಬ್ರಹ್ಮಮಯ. ಇಲ್ಲಿ ಯಾರು ದೊಡ್ಡವರು, ಇಲ್ಲಿ ಯಾರು ಚಿಕ್ಕವರು, ಇಲ್ಲಿ ಯಾರು ಒಳ್ಳೆಯವರು, ಇಲ್ಲಿ ಯಾರು ಕೆಟ್ಟವರು, ಇಲ್ಲಿ ಯಾರು ದುಷ್ಟರು, ಇಲ್ಲಿ ಯಾರು ಇದು ಅನ್ನತಕ್ಕಂಥದ್ದಿಲ್ಲ ಮಕ್ಕಳು. It's in everything ಬ್ರಹ್ಮಮಯ. ಅದು ನಮ್ಮ ಒಳಗಡೆ ಇರೋ ಆ ಮೋಹಮಯದಿಂದ ಉಂಟಾಗ್ತಕ್ಕಂಥದ್ದು. ಎಲ್ಲಿ ಆ ಅಹಂ ಬರುತ್ತೋ, ನನ್ನಿಂದಲೇ ನಾನೇ, ಆಗ ಆ ಶಾಂತತೆ ಹೊಟ್ಟೋಗುತ್ತೆ. ಅದಕ್ಕೆ ಆ ಶಾಂತ ಸ್ವರೂಪ ಇನ್ನೂ ಬಂದಿಲ್ಲ, ಎಲ್ಲೋ ಒಂಚೂರು ಉಳ್ಕೋಬಿಟ್ಟಿದೆ ಅಂತ ಹೇಳ್ತಾರೆ. ಸೊ ಒಂಚೂರು ನಿಮ್ಮಲ್ಲಿದೆ, ಅದು ಬಿಟ್ಕೊಳ್ಳಿ, ನೆಮ್ಮದಿ ಆಗಿರ್ತೀರಿ. ಎಲ್ರೂ ಸೇರಿಸಿ ಹೇಳ್ತಾರೆ, ಮಿಥುನ ಅಲ್ಲ ಎಲ್ಲರೂ, ನನಗೆ ಮುಖ್ಯವಾಗಿ ಬೇಕಾದು. ಕರ್ಕಾಟಕ ರಾಶಿ ಚೆನ್ನಾಗಿದೆ. ಗುರುಸಾರ, ಗುರು ದೃಷ್ಟಿ ನೇರವಾಗಿ ಇರುವಂತ ಕ್ಲಿಷ್ಟ ಸಮಸ್ಯೆಗಳಿಗೊಂದು ದಾರಿ ಸಿಗುತ್ತೆ. ಹಣಕಾಸು, ಕುಟುಂಬ, ವೃತ್ತಿ, ಹೇಗೋ ಒಂದು ಆಕಸ್ಮಿಕವಾಗಿ ದಾರಿ ಮಾರ್ಗೋಪಾಯಗಳು ಸಿಗತಕ್ಕಂಥ ಭಾವ. ಮಗನಿಂದ, ಕುಟುಂಬದಿಂದ, ಆತ್ಮೀಯರಿಂದ ಸಹಕಾರ, ಬುದ್ಧಿಯಲ್ಲೊಂಚೂರು ಬದಲಾವಣೆ. ಸಿಂಹರಾಶಿ ಚೆನ್ನಾಗಿದೆ. ಗುರುವ ಆ ಒಂದು ಕೇಂದ್ರದಲ್ಲಿ ಚಂದ್ರ ದಿಗ್ಬಲನಾಗಿ ಕುಳಿತಿದ್ದಾನೆ. ಮನೆಗೋಸ್ಕರ ಖರ್ಚು, ಕುಟುಂಬಕ್ಕೋಸ್ಕರ ಖರ್ಚು, ಸ್ವಲ್ಪ ನ್ಯಾಯ, ಕೋರ್ಟು, ಕಟಕಟೆ, ದುಡ್ಡು, ಈ ಥರದ್ದು ಶೂರಿಟಿ, ಬ್ಯಾಂಕಿಂಗು, ಸಾಲ ಮಾಡ್ಕೊಬಿಟ್ಟಿದ್ರೆ ಅಲ್ಲೊಂದು ಒದ್ದಾಟದ ಛಾಯೆ ಉಂಟು. ಅದಕ್ಕೊಂದು ದಾರಿ ಮಾರ್ಗೋಪಾಯವನ್ನ ಇವತ್ತು ಮಾಡಿಕೊಡುತ್ತೆ. ಕನ್ಯಾ ರಾಶಿ ಮಕ್ಕಳ ವಿಚಾರದಲ್ಲಿ ಪ್ರಗತಿ, ವೃತ್ತಿಯ ವಿಚಾರದಲ್ಲಿ ಪ್ರಗತಿ, ಒಂದು ಗೌರವ, ಒಂದು ಇಂಕ್ರಿಮೆಂಟ್, ಒಂದು ಪ್ರಮೋಷನ್, ಕೈ ತುಂಬ ದುಡ್ಡು, ನೆಮ್ಮದಿ, ಖುಷಿ, ಕುಟುಂಬದ ಜೊತೆ ಒಳ್ಳೆ ಒಂದು ಊಟ, ಉಪಚಾರ, ಆಲಯ ದರ್ಶನ, ಗುರು ದರ್ಶನ, ಗುರುವಿನ ಸೇವೆ, ಇವೆಲ್ಲವನ್ನು ಪಡೆಯತಕ್ಕಂಥ ಒಂದು ದಿನ. ಇನ್ನು ತುಲಾ ರಾಶಿಗೆ ಹೇಗಿದೆ ಅನ್ನತಕ್ಕಂಥದ್ದನ್ನ ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬಂದು ತಿಳಿಸ್ತೇನೆ. ಮಾತೃದೇವೋಭವ.
ಜೀವನದಲ್ಲಿನ ಶತ್ರು ಭಯಕ್ಕೆ ಹವಳದ ಎಣ್ಣೆ ರಾಮಬಾಣ. ನಿಮ್ಮ ಥೈರಾಯ್ಡ್ ಹಾಗೂ PCOD ಭಯಕ್ಕೆ ವಿಶುದ್ಧಿ 7H ರಾಮಬಾಣ. ನಮಾಮಿ ಶಂಕರ. ನಮಾಮಿ ಶಂಕರ. ತುಲಾ ರಾಶಿ ಚೆನ್ನಾಗಿದೆ, ಸ್ವಲ್ಪ ಆರೋಗ್ಯ ನೋಡ್ಕೊಳ್ಳಿ. ಗುರು ವಿಶ್ವ ಮಧುಮೇಹ ರೋಗ ದಿನ ಅಂತ ಹೇಳಿದ್ನಲ್ಲ ನೋಡಿ, ಮೇಹ ರೋಗಕ್ಕೆ ಒಂದು ಅದ್ಭುತವಾದಂಥ, ಯಾರಿಗೇ ಆಗಲಿ ಶುಗರ್ ಹತ್ತಬೇಕು ಎಳಿಬೇಕು. ಇತ್ತೀಚೆಗೆ FDA ಏನು ಈ ಒಂದು American science is biggest science ಅಂತ ಮಾತಾಡ್ತಾರೆ. ರಿಸರ್ಚು ಅಲ್ಲಿ ಅಪ್ರೂವಲ್ ಇದ್ರೇನೆ ಎಲ್ಲ ಅನ್ನತಕ್ಕಂಥದ್ದು ನಂಬರ್ 1 ಅಂತಕ್ಕಂಥದ್ದೆಲ್ಲ ಮಾತಾಡ್ತಾರೆ. ನೋಡಿ, ಅಲ್ಲೊಂದು ಡೇಟಾ ರಿಲೀಸ್ ಮಾಡ್ತಾರೆ ಮಕ್ಕಳೇ. ಏನು ನಾವು ಶುಗರ್ ಚೆಕ್ ಮಾಡ್ತೀವಲ್ವ, ಆ 250 is the normal level ಅಂತ. ಇಷ್ಟು ದಿನ ನಮಗೆ 160 180 ಶುಗರಾ, ತಗೋ ಈ ಟ್ಯಾಬ್ಲೆಟು, ತಗೋ ಈ ಇಂಜೆಕ್ಷನು, ತಗೋ ಈ ಪಥ್ಯ. ಆ ಭಯದಲ್ಲೇ 160 170 ಇದ್ದಿದ್ದು 300 ತುಂಬಿಸ್ಬಿಟ್ಟಿದ್ದಾರೆ. 250. ನೋಡಿ, ನನ್ಗೆ 27 ವರ್ಷಗಳಿಂದಲೂ ಇರತಕ್ಕಂಥ ಒಂದು diabetes problem. I am happy to be whatever it is. ಹೆಲ್ತಿಯಾಗಿದ್ದಾನೆ. ಈ ನಮಾಮಿ ಶಂಕರ ಜವಾಬ್ದಾರಿ, ಆ ಸ್ಥಾನ, ಆ ಗೌರವಕ್ಕೆ ಭಯಪಟ್ಟು ಸ್ವಲ್ಪ ಕದಲಿರೋದೇ ವಿನಃ ಎಲ್ಲಿ ನನ್ನ ಸಂಸ್ಥೆ, ನನ್ನ ನಂಬ್ಕೊಂಡು ಸಾವಿರಾರು ಮಂದಿ, ಸಾವಿರಾರು ಮಂದಿ ಉದ್ಯೋಗ ಸೃಷ್ಟಿ, ಫ್ಯಾಕ್ಟ್ರಿ, ತುಂಬ ದೊಡ್ಡ ಇನ್ವೆಸ್ಟರ್ಸ್ ಮೀಟಿಂಗ್ ಆಗ್ತಿದೆ. ಕಡಿಮೆ ಅಂದರೂ ಅಲ್ಲೊಂದು 500 ಕೋಟಿಯ ಇನ್ವೆಸ್ಟ್ಮೆಂಟ್ಗೆ ಮಾತುಕತೆ, ತುಂಬ ದೊಡ್ಡ ಫ್ಯಾಕ್ಟ್ರಿ, ಕಡಿಮೆ ಅಂದರೂ ಇನ್ನೊಂದು ಒಂದು 20,000 ನೇರ ಉದ್ಯೋಗಗಳ ಸೃಷ್ಟಿ, ದೇವಸೇನೆಯ ಸೃಷ್ಟಿ, ಅರ್ನಿಂಗ್ ಸೃಷ್ಟಿ, ನಮ್ಮ ನಮ್ಮ ಉತ್ಪನ್ನಗಳನ್ನು ತಿಳಿದಿರೋರಿಗೆ ಕೊಟ್ಟು ಮಾರ್ಕೊಳ್ಳಲಿಕ್ಕೆ ಒಂದು ಆ ಥರದ್ದೊಂದು ಭಯ, ಎಲ್ಲೋ ಯಾರಾದರೂ ಏನಾದರೂ ಅನ್ನತಕ್ಕಂಥದ್ದು. ಲೀಗಲ್ ಸಿಸ್ಟಮ್ ಇದೆ, ನಾನಂತೂ ತಪ್ಪಾದ ದಾರಿನಲ್ಲಿಲ್ಲ, ಆಯಿತು ಅಂದರೂ ಓಕೆ, ಇಲ್ಲ ಅಂದರೂ ಓಕೆ ಅನ್ನತಕ್ಕಂಥದ್ದು. ಆದರೂ ಅದು ಒಳಗಡೆ ನಮಗೆ ಗೊತ್ತಿಲ್ಲದೆಯೇ ಹೆಲ್ತಿಯಾಗಿದ್ದೇನೆ. ಮಧುಮೇಹ ರೋಗಕ್ಕೆ ಒಂದೇ ಮಕ್ಕಳೇ, 3 ಹೊತ್ತು ತಿನ್ನೋದನ್ನ 6 ಹೊತ್ತು ತಿನ್ಬೇಕಷ್ಟೆ. ಏನು 3 ಹೊತ್ತಿಗೆ ತಿಂತೀರಲ್ವ, 6 ಹೊತ್ತಿಗೆ ತಿನ್ಬೇಕು, ಸಮಯಕ್ಕೆ ತಿನ್ಬೇಕು, ಸಮಯಕ್ಕೆ ಮಲಗಬೇಕು. ವಿಶ್ವಾಮಿತ್ರರ ಹಾಗೆ ವ್ಯಗ್ರತ್ವ ಇಟ್ಕೋಬಾರ್ದು, ಯಾವಾಗಲೂ ಅಹಂಕಾರ ಇಟ್ಕೋಬಾರ್ದು. ಈ ತುಂಬ ಟೈಮ್ ಸೆನ್ಸ್ ಇಟ್ಕೊಂಡು ಕೆಲಸ ಮಾಡಬೇಡಿ. ಈ ಟೈಮ್ಗೆ ಎದ್ದೊಳ್ಬೇಕು, ಈ ಟೈಮ್ ಕೆಲಸ ಆಗ್ಬಿಡ್ಬೇಕು, ಈ ಟೈಮ್ಗೆ ಆಫೀಸ್ಗೆ ಹೋಗ್ಬಿಡ್ಬೇಕು, ಈ ಟೈಮ್ಗೆ Time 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 perfectionist ಆಗಿ ತುಂಬ ಇರೋರಿಗೆ ಬಂದು ಶುಗರ್ ಪಕ್ಕಾ ಬರುತ್ತೆ. BP shoot up, BP shoot up ಆಯಿತು ಅಂದ್ರೆ ಏರುಪೇರು ಗ್ಯಾರಂಟಿ ಶುಗರ್. ಶುಗರ್ ಅನ್ನೋದು ಎಲ್ಲರಿಗೂ ಇರುತ್ತದೆ, ನೆನಪಿಟ್ಟುಕೊಳ್ಳಿ. ಅನ್ನ ತಿಂದ್ರೆ ಶುಗರ್ ಬಂದ್ಬಿಡುತ್ತೆ, ಆ ತಪ್ಪಾದಂಥ ಆಲೋಚನೆ. ಸಿಹಿ ತಿಂದ್ರೆ ಸಿಕ್ಕಾಬಟ್ಟೆ ಆ ಒಂದು ಶುಗರ್ ಬಂದ್ಬಿಡುತ್ತೆ. ಯಾವುದೇ ಅತಿ ಆದರೂ ಎಲ್ಲ ಕಾಯಿಲೆನೂ ಬರುತ್ತೆ. ಮುಖ್ಯವಾಗಿ ಸ್ವೀಟ್ ತಿಂದರೆ ನಮಗೆ ಕಿಡ್ನಿ ಡಮಾಲ್ ಆಗುತ್ತೆ, ಲಿವರ್ ಡಮಾಲ್ ಆಗುತ್ತೆ. ಇದು ನೆನ್ಪಿಟ್ಕೊಳ್ಳಿ. ಡೈಲಿ ಒಂದು 50ರಿಂದ 70 ಗ್ರಾಮ್ ಶುಗರನ್ನು ಸೇವಿಸ್ತಕ್ಕಂಥವ್ರಿಗೆ ಮಿನಿಮಮ್ ಅಲ್ಲೊಂದು ಕಾಲಾನುಕ್ರಮದಲ್ಲಿ ಅದರಲ್ಲಿರ್ತಕ್ಕಂಥ ಸ್ವಲ್ಪ ಸುಮಾರು ಒಂದು 120 ರೀತಿಯ ಕೆಮಿಕಲ್ಸ್ ಇದ್ದಾವೆ. It's going to damage us. Pancreas, liver ಇದೆಲ್ಲ ಡ್ಯಾಮೇಜ್ ಮಾಡುತ್ತೆ, ಕಿಡ್ನೀಸ್ನ ಡ್ಯಾಮೇಜ್ ಮಾಡುತ್ತೆ. ಇದು ಇರ್ತಕ್ಕಂಥದ್ದು ತಿಳ್ಕೊಳ್ಳದೆ ನನಗೆ ನಾನು ಗಟ್ಟಿ ಇದ್ದೀನಿ, ಜಿಮ್ಮರು, ವರ್ಕೌಟು, ಯೋಗ ಮಾಡ್ತೀನಿ, ಅದೆಲ್ಲ ಏನಿಲ್ಲ. ಅತಿ ಆದರೆ ಅಮೃತವೂ ಜಾಸ್ತಿ. ಒಂದು ಹಿತ ಮಿತ ಊಟ ಬಲ್ಲವನಿಗೆ ರೋಗವಿಲ್ಲ, ಇದನ್ನೊಂದು ನಿಯಮ ಹಾಕ್ಕೊಳ್ಳಿ. ಶುಗರ್ ಬಂದ್ಬಿಟ್ಟಿದೆ ಭಯ ಬೀಳ್ಬೇಡಿ. ಮದ್ದು ಮಾತ್ರೆ ಅದರಲ್ಲಂತೂ ನಮ್ಮ ಸಂಸ್ಥೆಯಲ್ಲಿ ಮಾಡಿರ್ತಕ್ಕಂಥ ವಿಶುದ್ಧಿ ಇದೆಯಲ್ಲ, ನೀವು ನಂಬೋಲ್ಲ, ನನ್ನ ಮೇಲೇನೆ ಪ್ರಯೋಗ. ನಿಮಗೆಲ್ಲ ದಿನಕ್ಕೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದೇನೆ, ಕೆಲವ್ರಿಗೆ 2 ಟ್ಯಾಬ್ಲೆಟ್ ಕೊಟ್ಟಿದ್ದೇನೆ. ನಾನು ದಿನಕ್ಕೆ 3 ಟ್ಯಾಬ್ಲೆಟ್ ತಗೋತೇನೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಯಾಕಂದರೆ ತುಂಬ ಕೆಲಸ, ಸುಸ್ತಾಗಬಾರ್ದು ನನಗೆ, ಸುಸ್ತೇ ಇಲ್ಲ. ಮುಖ್ಯವಾಗಿ ಡಯಾಬಿಟಿಸ್ಗೆ ಏನಾಗುತ್ತಂದ್ರೆ, ನಾವು ಎಣ್ಣೆ, ತುಪ್ಪ ಇದನ್ನೆಲ್ಲ ಕಡಿಮೆ ತಿನ್ನಿ ಅಂತ ಹೇಳ್ತಾರೆ. ಈ ಹಣ್ಣು ತಿನ್ಬೇಡಿ ಅಂತಾರೆ. ಹಣ್ಣುಗಳಲ್ಲಿರ್ತಕ್ಕಂಥ ಸುಕ್ರೋಸ್ ನಮ್ಮ ದೇಹವನ್ನು ಕಾಪಾಡುತ್ತೆ. ಸಿಕ್ಕಾಬಟ್ಟೆ ಎಣ್ಣೆ ತಿನ್ಬೇಡಿ ಅಂತ ಹೇಳ್ತಾರೆ. ಅದರಲ್ಲಿರ್ತಕ್ಕಂಥ ವಿಟಮಿನ್ ಬಿ, ಸಿ, ಇ ಇವುಗಳೆಲ್ಲ ಏರುಪೇರಾಗಿ ಸ್ಕಿನ್ ಡ್ರೈ ಆಗುತ್ತೆ, ಕೂದಲು ಹೋಗುತ್ತೆ. ಸೊ ತಗೊಳ್ತಿರ್ತಕ್ಕಂಥ ಆ ಒಂದು ಆಲೋಪತಿಕ್ ಮೆಡಿಸಿನ್ಸ್ ಕೊಡೋ ಹೊಡೆತಕ್ಕೆ ದೇಹ ಜರ್ಜರಿತ ಆಗುತ್ತೆ ನಮಗೆ ಹಾರ್ಟ್. ಅದಕ್ಕೆ ನೋಡಿ, ಡಯಾಬಿಟಿಸ್ ಬಂದಿರೋರಿಗೆ ಏನೇನು ಚೆಕ್ ಮಾಡ್ತಾರೆ ಗೊತ್ತಾ? ಕಿಡ್ನಿ ಚೆಕ್ ಮಾಡ್ತಾರೆ ಎವ್ರಿ 6 ಮಂತ್. ನಿಮ್ಮ ಕಿಡ್ನಿ, ನಿಮ್ಮ ಹಾರ್ಟು, ನಿಮ್ಮ ಲಿವರು, ನಿಮ್ಮ ಕೊಲೆಸ್ಟ್ರಾಲು, ನಿಮ್ಮ ಕಣ್ಣಿನ ರೆಟಿನಾ, ಇವುಗಳೆಲ್ಲ ಗ್ಲುಕೋಮಾ ಆಗ್ಬಿಟ್ಟಿದೆ, ಇದೆಲ್ಲ ಚೆಕ್ ಮಾಡ್ತಾರೆ. ಡಯಾಬಿಟಿಸ್ಗಾಗೋದೇ ಅವುಗಳ ಸಮಸ್ಯೆ. ಮಂಡಿ ನೋವು ಸ್ಟಾರ್ಟ್ ಆಗುತ್ತೆ, ಯೂರಿನರಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಸೆಕ್ಷುವಲ್ ಆ ಒಂದು ವೀಕ್ನೆಸ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಡಯಾಬಿಟಿಸ್ಗಾಗುವಂಥ ಒಂದು ಸಮಸ್ಯೆಗಳು ಭಯ. ನನಗೆ ಡಯಾಬಿಟಿಸ್ ಬಂದ್ಬಿಟ್ಟಿದೆ, ಡಯಾಬಿಟಿಸ್ ಬಂದ್ರೆ ಖುಷಿ ಪಡ್ಬೇಕು. ಏನು ಗೊತ್ತಾ, ನಿಮ್ಮ ಲೈಫ್ ಸ್ಟೈಲನ್ನು ನೀವು ಮೈಂಟೈನ್ ಮಾಡ್ತೀರಿ, ಶಿಸ್ತುಬದ್ಧ ಜೀವನ ಬಂದ್ಬಿಡುತ್ತೆ. ಒಂದು ಸಣ್ಣ ವಾಕ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಮೈ ಬಿಸಿ ಆಗುವಷ್ಟು ಕಡಿಮೆ ಅಂದ್ರೆ ಒಂದು 20ರಿಂದ 30 ನಿಮಿಷ ಬೆಳಿಗ್ಗೆ, ಮತ್ತೆ 20ರಿಂದ 30 ನಿಮಿಷ ಸಂಜೆ, which keeps you ಆರಾಮ್ಸೆ. ಒಂದು 30ರಿಂದ 40 ನಿಮಿಷ ಬೆಳಿಗ್ಗೆ, ಸಂಜೆ 30ರಿಂದ 40 ನಿಮಿಷ ಅಷ್ಟು ಸಾಕು. ಲಾಸ್ಟ್ 10 ನಿಮಿಷ ಒಂದು ಬ್ರಿಸ್ಕ್ ವಾಕ್ ಮಾಡಿ. ನಾನು ಮಾಡ್ತೇನೆ, ಚೆನ್ನಾಗಿ ವೆಯ್ಟ್ಸ್ ಹಾಕ್ತಿದ್ದೆ, ಬಿಟ್ಬಿಟ್ಟಿದ್ದಾನೆ.
ಒಂದು ವಾಕಿಂಗ್ ಅಂದು ಇಟ್ಕೊಂಡಿದ್ದಾನೆ, ನಾನು ಪ್ರಾಣಾಯಾಮ ಮಾಡ್ತೇನೆ. ಅತಿ ಮುಖ್ಯವಾಗಿ ನಂಗೆ ಪ್ರಾಣಾಯಾಮ ಹ್ಯಾಸ್ ಕೆಪ್ಟ್ ಮೀ ಅಲೈವ್. ಆ ಶಕ್ತಿ ತುಂಬಿಸಿಟ್ಟಿದೆ. ಏನು ತಿನ್ಬೇಕು ಅಂತ ನೋಡಿ ತಿನ್ನಿ. ಒಂದು 6 8 ಇಡ್ಲಿ 10 ಇಡ್ಲಿ ತಿಂತೀರಲ್ವ, 4 ಇಡ್ಲಿಗೆ ಬನ್ನಿ. ಒಂದು 3 ಅವರ್ ನಂತರ ಮತ್ತೊಂದು 2 ಇಡ್ಲಿ ತಿನ್ನಿ, ಮತ್ತೊಂದು ಒಂದು 3 ಅವರ್ ನಂತರ ಒಂದು 2 ಇಡ್ಲಿ, ಒಂದು ಪಚಡಿ, ಒಂದು ಸೊಪ್ಪು, ಒಂದು ಪಲ್ಯ, ಒಂದು ಕೂಟು ನೋಡಿ ತಿನ್ನಿ. ಏನೋ ತಿನ್ನೋದಲ್ಲ, ಎಲ್ಲೋ ತಿನ್ನೋದಲ್ಲ, ಅಂಗಡಿ ಎಣ್ಣೆ, ಹೋಟೆಲ್ ಎಣ್ಣೆ, ಏನೋ ಪದಾರ್ಥ ಮನೆಯಿಂದಲೂ ಒಂದಷ್ಟು ಮಾಡ್ಕೊಂಡು ಹೋಗಿ. ಹಸಿವೆ ಕಂಟ್ರೋಲ್ ಮಾಡಬೇಡಿ. ಶುಗರ್ಗೆ ಏನು ಗೊತ್ತಾ ಒಂದು ವಿಚಿತ್ರ, ಹಸಿವೆನೇ ಆಗೋಲ್ಲ, ದಿಢೀರಂತ ಹಸಿವೆ ಆಗುತ್ತೆ. ಅಂತಿಂತ ಹಸಿವೆ ಅಲ್ಲ, ತಲೆ ಸುತ್ತು ಬಿಡುತ್ತೆ. ಏನು ಮಾಡ್ತೇವೆ ಅನ್ನೋದು ಕೂಡ ಗೊತ್ತಾಗೋಲ್ಲ. ಆ ಥರ ತಲೆ ಸುತ್ತುವಿಕೆ ಆಗ್ಲಿಕ್ಕೆ ಶುರು ಆಗ್ಬಿಡುತ್ತೆ, ಹಸಿವೆ ತಾಂಡವ ಆಡ್ಬಿಡುತ್ತೆ. ಸುಸ್ತಾಗಿ ಕುತ್ಕೊಬಿಡ್ತೀವಿ, ಏನೋ ಮಾತಾಡ್ಬಿಡುತ್ತೆ, ಬಾಯೆಲ್ಲ ಒಣಗ್ಬಿಡುತ್ತೆ, ಗಂಟ್ಲೆಲ್ಲ ಒಣಗ್ಬಿಡುತ್ತೆ. I am a diabetic patient. ನಾನು ನಿಮ್ಮ ಮುಂದ್ಗಡೆ ಯಾವತ್ತೂ ಹೇಳಿದೆ ನೋಡಿ, ಹೆಲ್ತಿ ಆಗಿದ್ದಾನೆ. ಈಗಲೂ ನೋಡಿ ಇಲ್ಲಿ ಹಣ್ಣು ಇಟ್ಕೊಂಡಿದ್ದಾನೆ. ಸಣ್ಣ ಸಣ್ಣ ಬ್ರೇಕ್ ತಗೊಂಡಾಗ ಏನು ಹಣ್ಣು ತಿನ್ಬೇಕು ಅಂತ ಇದು ನೋಡಿ, ಈ ಬೌಲ್ ಹಣ್ಣನ್ನ ಕಡಿಮೆ ಕಡಿಮೆ ಅಂದ್ರೂ 4 ಅವರ್ ತಿಂತಾನೆ. ಪಪ್ಪಾಯ ತಿನ್ಬೇಕು, ಕಣ್ಣುಗಳು ಡ್ಯಾಮೇಜ್ ಆಗುತ್ತೆ ಇಲ್ಲ ಅಂದ್ರೆ ತಿನ್ಲೇಬೇಕು. ಒಂದು ಶುದ್ಧವಾದಂಥ ಬೆಲ್ಲ ತಂದಿಟ್ಕೊಂಡಿದ್ದಾನೆ, ಅದನ್ನ ನಿಮಗೂ ತಲುಪಿಸ್ತೇನೆ. ಆ ಬೆಲ್ಲವನ್ನೇ ನಾನು ಬಳಸೋದು. ಅದ್ರಲ್ಲಿ ಕೆಲವೊಂದು ಚೂರ್ಣಗಳಿದ್ದಾವೆ, ಅದನ್ನ ಹೇಳೋಕೆ ಇಷ್ಟ ಇಲ್ಲ ಅಷ್ಟೇ. Which keeps me always strong. ಸ್ವಲ್ಪ ಕಾಸ್ಟ್ಲಿ ಅದು, ಒಂದು 80ರಿಂದ 90 ರೂಪಾಯಿ ಬೆಲ್ಲ ಅದು ಕೆಜಿ. ನೀವೆಲ್ಲೋ ಹೊರಗಡೆ ಕೊಟ್ಟು ತಗೊಳ್ಳೋ 70 ರೂಪಾಯಿಗೆ ಇನ್ನೊಂದು 15-20 ರೂಪಾಯಿ ಜಾಸ್ತಿ ಕೊಡ್ತೀರಾ. ಸೊ which we are, ನಾವು ಮಾಡಿಟ್ಟಿದ್ದೇವೆ ಅದರೆಲ್ಲ ಆ ಚೂರ್ಣವನ್ನು ಒಂದು ಮಿಕ್ಸ್ ಮಾಡಿ ಅದನ್ನೇ ನಾನು ಒಳ್ಳೆ ಪೊಂಗಲ್ ಮಾಡಿಸಿ ತಿಂತೇನೆ, ಒಳ್ಳೆ ಕೇಸರಿ ಬಾತ್, ಬೆಲ್ಲದ ಕೇಸರಿ ಬಾತ್ ಮಾಡಿಸಿ ತಿಂತೇನೆ, ಒಳ್ಳೆ ಬೆಲ್ಲ ಕಡಲೆಬೇಳೆ ಹಾಕಿ ಪಾಯಸ ಮಾಡಿ. ನಂಗೆ ಸ್ವೀಟ್ ಇಲ್ಲದೆ ಊಟ ಇಲ್ಲ. ಆಚಾರ್ಯರಿಗೆ ಭೋಜನ ಪ್ರಿಯ ಅಂತ ಹೇಳ್ತಾರೆ, ಸಿಹಿ ಇರಲೇಬೇಕು. ಕಂಪಲ್ಸರಿ ರವೆ ಪಾಯಸನೋ, ಕಡಲೆಬೇಳೆ ಪಾಯಸನೋ, ಹೆಸರುಬೇಳೆ ಪಾಯಸನೋ, ಈ ಥರದೊಂದು ಕಂಪಲ್ಸರಿ ತಿಂತೇನೆ ನಾನು. ಹಾಗಂತ ತಿಂತಂತ ಬಟ್ಲು ಬಟ್ಲಲ್ಲ, ಈ ಒಂದು ಬಟ್ಲನ್ನ 4 ಭಾಗ ಮಾಡ್ಕೊತಾನೆ. ಬೆಳಿಗ್ಗೆ ಒಂದು 3 ಸ್ಪೂನ್, ಮಧ್ಯಾಹ್ನ ಒಂದು 3 ಸ್ಪೂನ್, ಸಂಜೆ ಒಂದು 3 ಸ್ಪೂನ್, ರಾತ್ರಿ ಒಂದು ಸ್ಪೂನ್. ರಾತ್ರಿ ಊಟ ಒಂದು ಲೋಟ ಹಾಲು, ಒಂದೆರಡು ಹಣ್ಣು ತಿಂತಾನೆ. ಅದು ಸಂಜೆ 7:30ಗೆಲ್ಲ. ಹಾಗೂ ಸುಕ್ಕ ಚಪಾತಿ ಮೋಷನ್ ಬರಲ್ಲ. It does not belongs to us. ನಮ್ಮ ಊಟವೇ ಅಲ್ಲ ಚಪಾತಿ, ಗೊತ್ತಿದೆಯಾ? ಸುಕ್ಕ ಚಪಾತಿ ತಿನ್ಲೇಬಾರ್ದು. ನಮ್ಮ ಕರ್ನಾಟಕದ ಊಟ ಅಲ್ಲ ಅದು, ಗೊತ್ತಿಲ್ಲ. ಊಟ ನಿಮಗೆ ಗೊತ್ತಿರಬೇಕು, ನಿಮ್ಮ ಪ್ರಕೃತಿ. ನೀವು ಉತ್ತರ ಕರ್ನಾಟಕ ಜೋಳದ ರೊಟ್ಟಿಯೇ ತಿನ್ನಿ ಅಚ್ಚುಕಟ್ಟಾಗಿ. ನೀವು ನಾವು ರಾಗಿ ತಿಂದ್ರೆ ಹೋಗುತ್ತೆ ಅಂತ ಅನ್ಕೋಬೇಡಿ. ಆಮೇಲೆ ಏನೋ ಮಿಲ್ಲೆಟ್ಸು ಅದು ಇದು ಮಿಕ್ಸ್, ಅದು ನಾವು ತಿಂತಾನೆ ಇರಲಿಲ್ಲ. ಅದನ್ನೊಂದು ಬೇರೆ ತುಂಬಿಸಿಟ್ಬಿಟ್ಟಿದ್ರೆ 1 kg ಆ ಮಿಲ್ಲೆಟ್ಸ್ ಪೌಡ್ರು ಮಿಕ್ಸ್ ಮಾಡಿ ತಿನ್ನಿ, ಇನ್ನೂ ಬಗ ಬಗ ಅನ್ನುತ್ತೆ, ಸುಸ್ತಾಗ್ಬಿಡ್ತಾನ ಅವನು. ಊಟ ತಿನ್ನೋ ಮನುಷ್ಯನ್ಗೆ ಇಲ್ದಿದ್ದೆಲ್ಲ ತಲೆ ತುಂಬಿಸ್ಬ, ಅದೆಲ್ಲ ಪಕ್ಷಿಗಳಿಗೆ ಹಕ್ಕಿಗಳಿಗೆ ಆಗ್ತಿದ್ದಂಥದ್ದು. ಯಾರೋ ಹೇಳಿ ಏನೋ ಹೇಳಿದ ತಕ್ಷಣ ದಿಢೀರಂತ ನಮ್ಮ ಹಿರಿಯರು ಕಾಲಾನುಕ್ರಮವಾಗಿ ಏನ್ ತಿಂತಿದ್ರೋ ನಮ್ಮ ಕುಟುಂಬಕ್ಕೆ ಅದನ್ನೇ ತಿನ್ನಿ. ನಾನೇನ್ ತಿಂತೀನಿ ಅಂತ ನೀವು ತಿನ್ಬೇಡಿ, ಫಾಲೋ ಮಾಡಬೇಡಿ. ಡಯಾಬಿಟಿಸ್ಗೆ ನೀವು ಮಾಡಬೇಕಾಗಿರುವ ಅತ್ಯ ಅತಿ ಮುಖ್ಯವಾದ ಕೆಲಸ ಏನು ಗೊತ್ತಾ? ನಿಮ್ಮ ಕುಟುಂಬ ಪದ್ಧತಿಯ ಆಹಾರವೇ. ಅದನ್ನ ಹಿತವಾಗಿ ಮಿತವಾಗಿ 4 ಬಾರಿ ತಿನ್ನಿ, 5 ಬಾರಿ ತಿನ್ನಿ. ಒಂದೇ ಬಾರಿ ಬಾಳೆಹಣ್ಣು ತಿನ್ನೋ ಅಭ್ಯಾಸ ಇದೆ, ಚಿಕ್ಕ ಏಲಕ್ಕಿ ಬಾಳೆಹಣ್ಣು ತಿನ್ನಿ. ತುಂಬ ಹಣ್ಣಾಗಿರೋದು ತಿನ್ಬೇಡಿ, ಸ್ವಲ್ಪ ಮೀಡಿಯಂ ಇರೋದು ತಿನ್ನಿ. ಬೆಳಗ್ಗೆ ಒಂದು, ರಾತ್ರಿ ಒಂದು ತಗೊಳ್ಳಿ, ಒಂದು ಲೋಟ ಹಾಲು ಕುಡೀರಿ. ಕಂಪಲ್ಸರಿ ಹಾಲು ತಿನ್ಬೇಕು, ಕುಡಿಬೇಕು. ಕಂಪಲ್ಸರಿ ಹಸು ತುಪ್ಪ ತಂದಿಟ್ಕೊಂಡು ಊಟ ಮಾಡಿ. ಗಾಣದ ಎಣ್ಣೆನ ಊಟಕ್ಕೆ ಸ್ವಲ್ಪ ಬಳಸಿ. ಏನೇನೋ ಖರ್ಚು ಮಾಡಿ ಡಾಕ್ಟರ್ಗಳಿಗೆ ಕಿಡ್ನಿ ಹೋಯ್ತು, ಲಿವರ್ ಹೋಯ್ತು, ಪ್ಯಾಂಕ್ರಿಯಾಸ್ ಹೋಯ್ತು, ಹಾರ್ಟ್ ಹೋಯ್ತು, ಅದು ಇದು ಅನ್ನೋ ಬದಲು ಇದಕ್ಕೋಸ್ಕರ ಬಳಸಿ. ಅಂದ್ರೆ ಶ್ರೀಮಂತ ಕಾಯಿಲೆ ಡಯಾಬಿಟಿಸ್ ಅಂದ್ರೆ ಶ್ರೀಮಂತರು ಹೆಂಗೆ ಬೆಳಿಗ್ಗೆ ಎದ್ದು ಟೈಮ್ ಅಲಾರಾಮ್ ಇಟ್ಕೊಂಡು ಆ ಟೈಮ್ಗೆ ಒಂದು ವಾಕ್ ಅಂತೆ, ಜಿಮ್ ಅಂತೆ, ಬಂದು ಮಿಲ್ಕ್ ಶೇಕ್ ಅಂತೆ, ಟೈಮ್ ಕರೆಕ್ಟಾಗಿ ತಿಂತಾರೆ, ಟೈಮ್ ಕರೆಕ್ಟಾಗಿ ಅಲಾರಾಮ್ ಇಟ್ಕೊಂಡು ಮಲಗ್ತಾರೆ ಅವ್ರು. ಇಷ್ಟೊತ್ತೇ ಕೆಲಸ, ವೀಕೆಂಡ್ ಆದರೆ ಟ್ರಿಪ್ಪು, ಅವ್ರ ಎಂಟರ್ಟೈನ್ಮೆಂಟ್ಗೆ ಅವ್ರು ಕಮ್ಮಿ ಮಾಡ್ಕೊಳ್ಳಲ್ಲ. ನಾವು ಹಂಗಲ್ಲ, ಉಳಿಸಿ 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 ಟೆನ್ಷನ್, ಮಗಳು ಮದುವೆ, ಮಗನ ಮದುವೆ, ಮನೆ ಕಟ್ಟಬೇಕಿತ್ತು, ಅದು ಇದು, ಅದು ಆಗೋದ್ ಕಾಲಕ್ಕೆ ಆಗುತ್ತೆ ಮಕ್ಕಳ. ನೀವೇನು ಅಂತ ಒಂದು ಖರ್ಚು ಮಾಡ್ತಿಲ್ಲ, ನೀವೇನು ಅಂಥ ಒಂದು ಆಡಂಬರದ ಜೀವನ ನಡೆಸ್ತಿಲ್ಲ. ಊಟಕ್ಕೂ ಒಂದು ಆಡಂಬರ ಇಲ್ಲ. ತಿನ್ನಿ, ಒಂದು ಹೋಳಿಗೆ ತಿನ್ನಿ. ದೀಪಾವಳಿ ಬಂದಿದೆ, ಕಾರ್ತಿಕ ದೀಪಾವಳಿ ಬರ್ತಿದೆ, ಚಿಕ್ಕ ಚಿಕ್ಕ ಒಂದು ಹೋಳಿಗೆ ಮಾಡಿ. ಒಂದೇ ಬಾರಿ 4 ತಿನ್ಬೇಡಿ. ಮಧ್ಯಾಹ್ನ ಒಂದು ತಿನ್ನಿ, ಬೆಳಿಗ್ಗೆ ಒಂದು ತಿನ್ನಿ, ಸಂಜೆ ಕಡಿಮೆ ಮಾಡಿ, ಮತ್ತೆ ಮಾರನೇ ದಿನ ಒಂದು ತಿನ್ನಿ, ತೊಂದರೆ ಇಲ್ಲ. ಕಜ್ಜಾಯ ಮಾಡಿದ್ದೀರಿ, ಬೆಳಿಗ್ಗೆ ಒಂದು ತಿನ್ನಿ, ಮಧ್ಯಾಹ್ನ ತಿನ್ನಿ, ರಾತ್ರಿ ತಿಂದಿದ್ದು ಪಚನ ಆಗೋಲ್ಲ, ಅದಕ್ಕೆ ರಾತ್ರಿ ಕಡಿಮೆ ತಿನ್ಬೇಕು ಅಂತೇವೆ. ಏನೋ ಸಿಕ್ಕಿದ್ದೊಂದಷ್ಟು ಕೆಂಪಕ್ಕಿ ಅಂತ ಬರುತ್ತೆ, ನಿಮ್ಗೆ ತಿಂದ ಅಭ್ಯಾಸ ಇಲ್ಲ, ಅದನ್ನ ಕೆಂಪಕ್ಕಿ ಬಿಳಿ ಅಕ್ಕಿ ಎರಡೂ ಕಲಸಿ ಒಂದಷ್ಟು ಅನ್ನ ಮಾಡ್ಕೊಳ್ಳಿ. ಓ, ಕೆಂಪಕ್ಕಿ ತಿಂದ್ರೆ ಇದಾಗ್ಬಿಡುತ್ತೆ. ನಿಮ್ಮ ದೇಹವೇ ನಿಮ್ಮ ಆಲಯ, ನೆನ್ಪಿಟ್ಕೊಳ್ಳಿ. ಒಂದು ಆಲಯವನ್ನು ಎಷ್ಟು ಶುದ್ಧಿಯಾಗಿ ಇಟ್ಕೋತೀವೋ, ಊಟ, ಪಥ್ಯ, ನಿದ್ರ, ನಿಮ್ ಟೆನ್ಷನ್ನೇ ನಿಮ್ಗೆ ಕಾಯಿಲೆ. ಡಯಾಬಿಟಿಸ್ ತಂದಿಟ್ಟಿರೋದು ಇನ್ನೇನು ಅಲ್ಲ. ನನಗೆ ಡಯಾಬಿಟಿಸ್ ಬರ್ತಿರ್ಲಿಲ್ಲ, ಕಾರಣ ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗೂ ಇಲ್ಲ. ಕಾರಣ ನಾನು ಓಡ್ತಿದ್ದಂಥ ಜವಾಬ್ದಾರಿಗಳು, ಓಡು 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 ಅಂತ. ಅದ್ರಲ್ಲಿ ಬೇರೆ ದಿನಕ್ಕೆ 14 ಗಂಟೆ ಸಿಸ್ಟಮ್ನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದೆ. 14 ಗಂಟೆ. ಸಂಜೆ ನಾನೊಂದು 6 ಗಂಟೆಗೆ ಡ್ಯೂಟಿಗೆ ಹೋಗ್ಬಿಟ್ರೆ ಮಾರನೇ ದಿನ 11 ಗಂಟೆವರೆಗೂ ಕಡಿಮೆ ಕಡಿಮೆ ಅಂದರು. ಮನೆಗೆ ಹಂಗೆ ಬಂದು ಮಲ್ಕೋತಿದ್ದೆ, ಮತ್ತೆ 4 ಗಂಟೆಗೆ 5 ಗಂಟೆಗೆ ಎದ್ದೋಡು, ಮತ್ತೆ 6, 6:30ಗೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊ. ಎಲ್ರಿಗೂ ಬೆಳಿಗ್ಗೆ 6 ಗಂಟೆಗೆ ಲಾಗೌಟು, 9 ಗಂಟೆಗೆ ಲಾಗಿನ್ ಅಂದ್ರೆ ನಾನು 6, 6:30ಗೆ ಇರಬೇಕಾದಂಥ ಪರಿಸ್ಥಿತಿ. ಅದ್ರಲ್ಲಿ ಭಾನುವಾರ ಶನಿವಾರ ಬಂತು ಅಂದ್ರೆ ಒಂದು ಜ್ಯೋತಿಷ್ಯ ಅದು ಇದು ಅಂತ ಇಟ್ಕೊಂಡಿದ್ದಂಥ ಒಂದು ಜವಾಬ್ದಾರಿ. ಎಲ್ಲೂ ಎಂಟರ್ಟೈನ್ಮೆಂಟೇ ಇಲ್ಲ, ಸುತ್ತಾ ಇರಲಿಲ್ಲ, ಮಾತಿರ್ಲಿಲ್ಲ, ಒಳಗಡೆ ಒತ್ತಡ, ದುಡಿಬೇಕು, ಎತ್ತಿಡ್ಬೇಕು, ಮನೆ ನೋಡ್ಬೇಕು, ಏನಾಗುತ್ತೆ ಹೇಳಿ. ಆ ಒಂದು ಕುಕ್ಕರ್ಗೆ ಒಂದು ಬ್ಲಾಸ್ಟಿಂಗ್ ಒಂದು ಸ್ಟೇಜ್ ಇದೆ ಅಲ್ವಾ, ಬ್ಲಾಸ್ಟ್ ಆಗಿದೆ. ಸೊ ಅದನ್ನ ಹಾಗೆ ಮೇಂಟೈನ್ ಮಾಡಿದ್ದೇನೆ. ಈಗಲೂ ಎಲ್ಲ ತಿಂತೇನೆ ಮಕ್ಕಳೇ, ನಾನು ಎಲ್ಲ ತಿಂತೇನೆ, ಎಲ್ಲ ಕುಡಿತೇನೆ, ಎಲ್ಲ ತಿಂತೇನೆ. I swear, ನಾನು ಮುಚ್ಚಿಡೋದೇನೂ ಇಲ್ಲ. ಬಟ್ ಹಿತವಾಗಿ ಮಿತವಾಗಿ ಜಾಮೂನ್ ತಿಂತೇನೆ, ನೀವು ನಂಬೋಲ್ಲ. ಚಿಕ್ಕ ಚಿಕ್ಕ ಜಾಮೂನ್ ಮಾಡಿಸ್ಕೋತಾನೆ, ಚಿಕ್ಕದಾಗಿ ತಿಂತಾನೆ. ಅದನ್ನು ಕೂಡ ನನ್ನ ಬೆಲ್ಲ ಹಾಕೊಂಡು ಮಾಡಿಸ್ಕೋತಾನೆ. ಆ ಅಭ್ಯಾಸ ಆಗ್ಬಿಟ್ಟು ಎಷ್ಟು ಚೆನ್ನಾಗಿದ್ದಾನೆ ಗೊತ್ತಾ? ಮನೇಲಿ ಎಲ್ರಿಗೂ ಅದನ್ನು ಸೇರಿಸ್ಬಿಟ್ಟು, ನನ್ನ ಸ್ನೇಹಿತರಿಗೆ, ನನ್ನ ಆತ್ಮೀಯರಿಗೆ, ಹಾಗೇ ನನ್ನ ಆತ್ಮೀಯರು ನಿಮಗೂ ತಂದು ನಿಲ್ಲಿಸ್ಬಿಟ್ಟಿದ್ದಾನೆ.
ಈ ಮೇಷಶೃಂಗಿ ಟ್ಯಾಬ್ಲೆಟ್ ದಿನಕ್ಕೊಂದು ತಗೊಳ್ಳಿ. If it is crossing 300 ಯಾವಾಗಲೂ ತುಂಬ ಸುಸ್ತು ಅನ್ಸುತ್ತೆ, 2 ತಗೊಳ್ಳಿ, ಸಂಜೆ ಒಂದು ಬೆಳಿಗ್ಗೆ ಒಂದು. ಆಯುರ್ವೇದ ಮದ್ದನ್ನ ಊಟಕ್ಕೆ ಮಿನಿಮಮ್ 20 ನಿಮಿಷ ಮೊದಲು ತಗೋಬೇಕು, ತಗೊಳ್ಳಿ. ಯಾಕೆಂದ್ರೆ ಆ ಟ್ಯಾಬ್ಲೆಟ್ಸ್, ಆಯುರ್ವೇದ ಟ್ಯಾಬ್ಲೆಟ್ಸ್ ಬಂದು ಕರಗಲಿಕ್ಕೆ ಅದು ದೇಹದ ರಕ್ತದ ಒಳಗಡೆ ಪಸರಿಸಿ ಒಂದು ಬ್ಯಾಲೆನ್ಸ್ ಆಗ್ಲಿಕ್ಕೆ ಮಿನಿಮಮ್ 20ರಿಂದ 30 ನಿಮಿಷ ಬೇಕು. ಅಂಡ್ ಆಸ್ ವೆಲ್ ಆಸ್ ಕಡಿಮೆ ಕಡಿಮೆ ಅಂದರೂ ಒಂದು 9 ತಿಂಗಳಿಂದ ಒಂದು 12 ತಿಂಗಳು ಮಿನಿಮಮ್ ಬ್ಯಾಲೆನ್ಸಿಂಗ್ ಸ್ಟೇಜಿಗೆ ಬೇಕು. ಅಲೋಪತಿಕ್ ಆಗಲ್ಲ, ಇಮ್ಮಿಡಿಯೇಟ್ ಇಳಿಸುತ್ತೆ ನಿಮ್ಗೆ, ಇನ್ಸುಲಿನ್ ಹೊಡೆದಿದ ತಕ್ಷಣ ಇಳಿಸುತ್ತೆ. ಬಟ್ ಆ ಇನ್ಸುಲಿನ್ ಇಲ್ಲದೆ ನೀವು ಇರ್ಲಿಕ್ಕೆ ಆಗೋಲ್ಲ. ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ಗಳು ಲೇಟರ್ ಆನ್ ಸ್ಟೇಜಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರವೇ ಈ ಥರದ ಪಥ್ಯ. ಅದಕ್ಕೆ ವಿಶ್ವ ಮಧುಮೇಹ ದಿನ ಅಂದರೆ ಇನ್ನೇನೂ ಇಲ್ಲ, ಕಂಪಲ್ಸರಿ ದಿನಕ್ಕೆ ಬರಿಗಾಲಲ್ಲಿ ಓಡೋ ಅಭ್ಯಾಸ, ವಾಕ್ ಮಾಡೋ ಅಭ್ಯಾಸ ಮಾಡಿ. ನಿಮ್ಮ ರೂಮಲ್ಲೇ ಮಾಡಿ. ನಾನು ರೂಮಲ್ಲೇ ಮಾಡ್ತೇನೆ, ಬರೀ ಪಾದದಲ್ಲೇ ವಾಕ್ ಮಾಡತಕ್ಕಂಥದ್ದು ಮನೆಯಲ್ಲೇ ಅಭ್ಯಾಸ ಮಾಡಿ, ತೊಂದರೆ ಇಲ್ಲ, ಹೊರಗಡೆ ಹೋಗ್ಲೇಬೇಕಂತೇನಲ್ಲ. ಬಟ್ ಮೇಕ್ ಶೂರ್ ಒಂದು 30 ನಿಮಿಷ ವಾಕ್ ಆದ್ಮೇಲೆ ಲಾಸ್ಟ್ 10 ನಿಮಿಷ ಸ್ಪೀಡ್ ವಾಕ್ ಮಾಡಿ, ಬ್ರಿಸ್ಕ್ ವಾಕ್ ಅಂತಾರೆ. ಮೈ ಫುಲ್ ಬಿಸಿ ಆಗ್ತಕ್ಕಂಥದ್ದು ಆಗ್ಬೇಕು, ಆ ಥರದ್ದು ಮಾಡಿ, ಅದ್ಭುತ ಆಗ್ತಕ್ಕಂಥದ್ದು ಆಗುತ್ತೆ. ಏನ್ ತೊಂದರೆ ಇಲ್ಲ, ಚೆನ್ನಾಗಿರ್ತೀರಿ, ಹಿತವಾಗಿರ್ತೀರಿ, ಒಳ್ಳೆ ಮಾತಾಡಿ, ಸ್ನೇಹಿತರ ಜೊತೆ ಕುತ್ಕೊಳ್ಳಿ, ಬಾಯಿ ತುಂಬ ಆಗಿರಿ. ಭಾನುವಾರ ಹೋಗ್ರಿ, ಏನ್ ಮನೇಲೇ ಕೂತ ಏನ್ ಗಂಟಾಕಿ ಗಂಟಾಕಿ ಯಾರಿಗೆ ಒಂದ ಕೊಟ್ಟೋಗ್ಬೇಕು ಇಲ್ಲ ಬಿಟ್ಟು ಹೋಗ್ಬೇಕು ಅಂತ ಯಾವಾಗ್ಲೂ ಹೇಳ್ತಿರ್ತೀನಲ್ವಾ. ಸೊ ಎಚ್ಚರಿಕೆ. ಬನ್ನಿ ಇವತ್ತಿನ ಈ ಒಂದು ತುಲಾರಾಶಿ ಬಗ್ಗೆ ನೋಡೋಣ. ತುಲಾರಾಶಿಗೆ ಈ ಒಂದು ಚಂದ್ರ ವಿಶೇಷವಾಗಿದೆ, ಪೂರ್ವ ಪುಣ್ಯಸ್ಥಾನ. ಆರೋಗ್ಯ ನೋಡ್ಕೊಳ್ಳಿ ಅನ್ನಲ್ಲ, ಮೇಹ ರೋಗ ನೋಡಿಕೊಂಡು if sugar is ಅನ್ಇಂಬ್ಯಾಲೆನ್ಸಬಲ್ ನಮ್ಮ ಮೇಷಶೃಂಗಿ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಆಯಿಲ್ ಪುಲ್ಲಿಂಗ್ ಸ್ಟಾರ್ಟ್ ಮಾಡ್ತಾ ನೋಡಿ, ಚೆನ್ನಾಗಾಗ್ತಕ್ಕಂಥದ್ದಾಗುತ್ತೆ, ಏನು ತೊಂದರೆ ಏನಿಲ್ಲ. ವೃಶ್ಚಿಕ ರಾಶಿ ಚೆನ್ನಾಗಿದೆ, ಆರೋಗ್ಯದ ದಿನ, ಗೌರವದ ದಿನ, ಸನ್ಮಾನದ ದಿನ, ವೃದ್ಧಿಯ ದಿನ ಆಗತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ದಿನ ಚೆನ್ನಾಗಿದೆ. ಕುಟುಂಬದವರೊಂದಿಗೆ, ಪ್ರೀತಿ ಪಾತ್ರರೊಂದಿಗೆ ಆಲಯ ದರ್ಶನ, ಗುರು ದರ್ಶನ, ಒಳ್ಳೆ ಭೋಜನ ಕೂಟ, ನಗುವಿನ ವಾತಾವರಣ ತುಂಬ ದಿನದ ನಂತರ. ಇನ್ನು ಧನಸ್ಸು ರಾಶಿ ಚೆನ್ನಾಗಿದೆ. ವಿಜಯಸ್ಥಾನದಲ್ಲಿ ಚಂದ್ರ ಗುರುಸಾರದಲ್ಲಿದ್ದು ಗುರು ಕುಟುಂಬ ಸ್ಥಾನದಲ್ಲಿ ಇರೋದ್ರಿಂದ ಚೆನ್ನಾಗಿದೆ. ವೃತ್ತಿಗೆ ಸಂಬಂಧಿತ ಒಂದು ಒಳ್ಳೆ ಬದಲಾವಣೆ, ಒಡ ಹುಟ್ಟಿದವರ ಜೊತೆ ಪಾಲುದಾರಿಕೆ, ಪಾರ್ಟ್ನರ್ಶಿಪ್, ಬಂಧುಗಳ ಜೊತೆ, ಆತ್ಮೀಯರ ಜೊತೆ, ಸ್ನೇಹಿತರ ಜೊತೆ ಯಾವುದೋ ಒಂದು ವ್ಯವಹಾರ ಇದನ್ನ ನೋಡ್ತಿದ್ದೀರಾ, ಯೋಚಿಸ್ತಿದ್ದೀರಾ, ಹೆಜ್ಜೆ ಇಡಿ, ಚೆನ್ನಾಗೇ ಇದೆ, ತೊಂದರೆಗಳೇನೂ ಇಲ್ಲ. ಮಕರ ರಾಶಿ, ಹಾಲು ತುಪ್ಪ ಬೆಣ್ಣೆ ತಿನ್ನತಕ್ಕಂಥ ಯೋಗ, ಕುಟುಂಬದವರ ಜೊತೆ ಕಾಲಕ್ಷೇಪ ಮಾಡುವ ಯೋಗ. ಅದರಲ್ಲೂ ಟೀಚರ್ ಆಗಿದ್ದೀರಾ, ಲಾಯರ್ ಆಗಿದ್ದೀರಾ, ಡಾಕ್ಟರ್ ಆಗಿದ್ದೀರಾ, ತುಂಬ ದಿನಗಳ ನಂತರ ಒಂದು ರೆಸ್ಟಿಂಗ್ ಡೇ ಇರುತ್ತೆ ಇವತ್ತು, ಎಂಜಾಯ್ ಮಾಡಿ. ಕುಂಭರಾಶಿ ಚೆನ್ನಾಗಿದೆ, ಆರೋಗ್ಯ ನಳನಳಿಸುವಿಕೆ, ನೀವು ಕುಟುಂಬವನ್ನು ಪ್ರೀತಿಸುವಷ್ಟು ಇನ್ಯಾರೂ ಪ್ರೀತಿಸಲಾರರು. ಸೊ ಕುಟುಂಬದ ಸುತ್ತಲೂ ಇವತ್ತಿರತಕ್ಕಂಥ ಒಂದು ಭಾವ, ಎಲ್ಲರೂ ಇರ್ತಾರೆ, ಬಟ್ ಯಾಕೋ ನೀವು ಒಂಟಿ ಅನ್ನಿಸ್ತಕ್ಕಂಥ ಭಾವ ಕೂಡ ಇವತ್ತು ಅನ್ನಿಸ್ತಕ್ಕಂಥದ್ದು. ಒಂದು ಗಣಪತಿ ಆರಾಧನೆ, ಕುಟುಂಬದವರ ಜೊತೆ ಹನುಮ ಆರಾಧನೆ, ರಾಮರ ಆಲಯ ಹೋಗಿ ಬನ್ನಿ, ರಾಮರ ರಕ್ಷೆ ಸಿಗತಕ್ಕಂಥದ್ದು. ಅತಿ ಶೀಘ್ರದಲ್ಲಿ 20ನೇ ತಾರೀಕಿಂತ ಗುರು ಸೊ ಜನ್ಮರಾಮ ಅಂತ ಹೇಳ್ತೇವೆ. ಎಲ್ಲೋ ವನವಾಸ ಅದೆಲ್ಲ ಏನೂ ಇಲ್ಲ, ಗಾಬರಿ ಪಡಬೇಡಿ, ಏನೂ ಆಗೋಲ್ಲ, ಒಳ್ಳೇದೇ ಇದೆ. ನಿಮ್ಮ ಕುಂಭರಾಶಿಗೆ ಪಂಚಮ ಸ್ಥಾನವನ್ನ ನೋಡ್ತಾನೆ. ಮಗು, ಮನೆ, ಕುಟುಂಬ, ವೃದ್ಧಿ, ಪಾಲುದಾರಿಕೆ, ಹಣಕಾಸು ಲೆಕ್ಕಾಚಾರಗಳಲ್ಲಿ ವಿಶೇಷ ಏಳಿಗೆ ನೋಡ್ತಕ್ಕಂಥದ್ದಾಗುತ್ತೆ. ಹಾಗೂ ಮೀನರಾಶಿ ಚೆನ್ನಾಗಿದೆ. ಸ್ವಲ್ಪ ಜೇಬಲ್ ದುಡ್ಡು ಇಟ್ಕೊಂಡು ಹೊರಗಡೆ ಹೋಗ್ಬೇಡಿ ಇವತ್ತು. ಸಿಕ್ಕಾಬಟ್ಟೆ ಮನೆ, ಮಕ್ಕಳು, ಕುಟುಂಬ, ನೀವು ಬೇಡ ಅಂದ್ರೆ ಇವತ್ತು ಸ್ವೈಪ್ ಮಾಡಿಸ್ಬಿಡುತ್ತೆ, ಅದೊಂದು ಆಗತಕ್ಕಂಥ ಭಾವ. ಮಿಕ್ಕಂತ ಏನು ತೊಂದರೆ ಇಲ್ಲ. ಏನ್ ಕಷ್ಟಪಟ್ಟಿದ್ರೋ ಆ ಕಷ್ಟಕ್ಕೆ ತಕ್ಕಂಥ ಒಂದು ಸಲ್ಲುವಂತಹ ಒಂದೊಳ್ಳೆ ಗೌರವ, ಸನ್ಮಾನ ಸಿಗತಕ್ಕಂಥ ಒಂದು ಅದ್ಭುತವಾದಂಥ ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಾಮಿ ಶಂಕರ.